Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಈ ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲಿ ನಾವು ಈ ದಿನಗಳಲ್ಲಿ ಯೇಸು ಕ್ರಿಸ್ತನ ಮರಣ ಮತ್ತು ಶ್ರಮೆಯ ಕುರಿತಾಗಿ, ಆ ದಿನಗಳ ಕುರಿತಾಗಿ, ಆ ದುಃಖ ಅಥವಾ ಕಷ್ಟ ಸಂಕಟಗಳ ವೇದನೆ ಕುರಿತಾದ ಆತ್ಮಿಕ ವಿಷಯಗಳನ್ನು ಕಲಿಯುತ್ತಿರುವಾಗ, ಈ ದಿನದಲ್ಲೂ ಕೂಡ ನೋಡುವುದಾದರೆ ನಾವು ಆ ಬೂದಿಯಲ್ಲಿ ಕುಳಿತುಕೊಳ್ಳುವುದು ಅಥವಾ ಬೂದಿಯ ಕುರಿತಾದ ಸತ್ಯವೇದದ ವಿಷಯಗಳನ್ನು ನೋಡುವಾಗ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ, ಅಥವಾ ನಾನು ಈಗಾಗಲೇ ನಮ್ಮ ಮುಂಜಾನೆ ಮುತ್ತಿನಲ್ಲಿ ಹಂಚಿಕೊಂಡಿರುವ ಹಾಗೆ ನಾವು ನೋಡುವುದಾದರೆ, ನಿನೆವೆಯ ರಾಜನು ಕೂಡ ಯೋನನು ಆ ನಿನೆವೆ ಪಟ್ಟಣಕ್ಕೆ ಬರುವ ಆ ಮಹಾ ವಿಪತ್ತನ್ನು, ಆ ದೇಶದ ಜನರಿಗೆ ಆಗುವ ಆ ನಾಶನವನ್ನು ಕುರಿತಾಗಿ, ದೇವರ ಚಿತ್ತವನ್ನು ಕುರಿತಾಗಿ ಹೇಳಿದಾಗ ತಕ್ಷಣವೇ ಆತನು ಆ ಯೋನನ ಪುಸ್ತಕ ಮೂರನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ನೋಡುವಾಗ, ಯೋನನ ಪ್ರಕಟಣೆಯು ನಿನೆವೆಯ ಅರಸನಿಗೆ ಮುಟ್ಟಲು ಅವನು ಸಿಂಹಾಸನದಿಂದ ಎದ್ದು ತನ್ನ ನಿಲುವಂಗಿಯನ್ನು ತೆಗೆದುಬಿಟ್ಟು ಗೋಣಿತಟ್ಟನ್ನು ಸುತ್ತಿಕೊಂಡು ಬೂದಿಯಲ್ಲಿ ಕೂತನು ಎಂಬುದಾಗಿ ನಾವು ನೋಡುತ್ತೇವೆ. ಮಾತ್ರವಲ್ಲದೆ ತನ್ನ ದೇಶದ ಪ್ರತಿಯೊಬ್ಬ ಪ್ರಜೆಗಳಿಗೂ ಜನರಿಗೂ ಕೂಡ ಬೂದಿಯಲ್ಲಿ ಕೂತುಕೊಳ್ಳುವಂತೆ ಆತನು ಆಜ್ಞಾಪಿಸುತ್ತಾನೆ. ಅವರು ಹಾಗೆಯೇ ಕೂತರು. ಹಾಗೆಯೇ ಕೂತು ಅವರು ದೇವರಿಗೆ ಮೊರೆಯಿಡಲು ಆತನು ಹೇಳುತ್ತಾನೆ ಒಂಬತ್ತನೇ ವಾಕ್ಯದಲ್ಲಿ, ದೇವರು ಒಂದು ವೇಳೆ ಮನಮರುಗಿ ಹಿಂದಿರುಗಿ ತನ್ನ ಉಗ್ರ ಕೋಪವನ್ನು ತೊಲಗಿಸಾನು, ನಾವು ನಾಶವಾಗದೆ ಉಳಿದೆವು ಎಂಬುದನ್ನು ನಿನೆವೆಯಲ್ಲೆಲ್ಲ ಸಾರಿಸಿದನು ಎಂಬುದಾಗಿ. ಅದೇ ರೀತಿಯಲ್ಲಿ ಅವನು ಅವನ ಪ್ರಜೆಯವರು ಬೂದಿಯಲ್ಲಿ ಕುಳಿತು ದೇವ ಶೋಕಿಸುತ್ತಾ ದೇವರಿಗೆ ಮೊರೆಯಿಡಲು ದೇವರು ನಿಶ್ಚಯವಾಗಿ ಆತನು ಬಯಸಿದ ಹಾಗೆಯೇ ಮನ ಮರುಗಿ ಆ ಉಗ್ರ ಕೋಪವನ್ನು ತೊಲಗಿಸಿ ಆ ನಿನೆವೆ ಪಟ್ಟಣವನ್ನು ನಾಶ ಮಾಡದೆ ಹಾಗೆಯೇ ಆತನು ಉಳಿಸಿದನು. ಆ ಪ್ರಜೆಗಳನ್ನೆಲ್ಲ ಆತನು ಕಾಪಾಡಿದನು ಎಂಬುದಾಗಿ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲಿ ನಮಗೂ ಕೂಡ ಅನೇಕ ನಮ್ಮ ಕುರಿತಾದ ಉದ್ದೇಶಗಳು ದೇವರಲ್ಲಿ ಇರಬಹುದು. ನಮ್ಮ ದೇಶ, ರಾಜ್ಯ, ಅನೇಕ ಸ್ಥಳಗಳಲ್ಲಿ ನಾವು ನೋಡುತ್ತಿದ್ದೇವೆ, ಅನೇಕ ಅವಘಡಗಳು ಉಂಟಾಗುತ್ತಿರುವುದನ್ನು. ನಾವು ಕೂಡ ಈ ದಿನಗಳಲ್ಲಿ ಪಶ್ಚಾತ್ತಾಪ ಪಟ್ಟು ದೇವರ ಸಮ್ಮುಖದಲ್ಲಿ ತಗ್ಗಿಸುವಿಕೆಯಿಂದ ಕುಗ್ಗಿದ ಮನಸ್ಸಿನಿಂದ ಕುಳಿತು ಪ್ರಾರ್ಥಿಸೋಣ. ದೇವರು ನಮ್ಮನ್ನು, ನಮ್ಮ ಪಟ್ಟಣವನ್ನು ಕಾಪಾಡುವವನಾಗಿದ್ದಾನೆ. ದೇವರು ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.